Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗದ ಎಂಟು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೊದಲನೇ ಪೋಸ್ಟು ಉಡುಪಿ ಕೆಫೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಹುದ್ದೆಗಳು ವೇಟರು, ವೈಟ್ರೆಸ್ಸು, ಪ್ರೀಮಿಯಂ ಕೆಫೆ ಇದು. ಅರ್ಹತೆ ಉತ್ತಮ ಸಂವಹನ ಕೌಶಲ್ಯ ಇರಬೇಕು, ಅಂದರೆ ಗ್ರಾಹಕರು ಹೇಳಿದಂಥ ಆರ್ಡ್ರನ್ನು ಕರೆಕ್ಟಾಗಿ ಕೇಳುವಂಥ ಸಾಮರ್ಥ್ಯ ಇರಬೇಕು. ಹಾಗೆ ಗ್ರಾಹಕರೊಂದಿಗೆ ಉತ್ತಮವಾಗಿ ವರ್ತಿಸುವಂಥ ನಿಮ್ಮ ಸಾಮರ್ಥ್ಯ ಇರಬೇಕು. ನಿಮಗೆ ಉತ್ತಮ ಸ್ಯಾಲ್ರಿ ಪ್ಯಾಕೇಜ್ ಕೊಡ್ತಾರೆ ಮತ್ತು ಟಿಪ್ಸ್ ಹಾಗೂ ಕರ್ತವ್ಯ ಸಮಯದ ಊಟ ಸೌಲಭ್ಯ ಕೂಡ ಕೊಡ್ತಾರೆ. ಕೆಲಸದ ಸಮಯದಲ್ಲಿ ನಿಮಗೆ ಊಟ ಕೂಡ ಕೊಡ್ತಾರೆ, ಹಾಗೆ ನಿಮಗೆ ಟಿಪ್ಸ್ ಕೂಡ ಇಲ್ಲಿ ಸಿಗುತ್ತೆ ತುಂಬ. ಓಕೆ, ಅದು ಉಡುಪಿಯಲ್ಲಿ ಉಡುಪಿ ಕ್ಯಾಫೆ ಸಿಬ್ಬಂದಿ. ಓಕೆ, ಹಾಗೆ ನಿಮಗೆ ಕೆಲಸ ಇಷ್ಟ ಇದ್ದರೆ ಉಡುಪಿಯ ಯಾರೇ ಸ್ಥಳೀಯರಿದ್ದರೆ ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂದು ಒಂಬತ್ತು ಏಳು ಏಳು ಒಂಬತ್ತು ಒಂದು. ಓಕೆ, ಹಾಗೆ ನಿಮಗೆ ಎರಡನೇ ಉದ್ಯೋಗ ಹೋಟೆಲ್ ರಿಸೆಪ್ಷನಿಸ್ಟು ಮಹಿಳೆಯರು ಬೇಕಂತ ಹೇಳಿದ್ದಾರೆ. ಅದು ಕ್ವಾಲಿಫಿಕೇಷನ್ ನಿಮ್ಮದು ಪದವೀಧರರಾಗಿರಬೇಕು ಮತ್ತು ಕಂಪ್ಯೂಟರ್ ತಿಳಿದಿರಬೇಕು, ಗ್ರಾಹಕರ ಜೊತೆ ಒಳ್ಳೆಯ ರೀತಿಯ ಮಾತನಾಡುವಂಥ ಸಾಮರ್ಥ್ಯ ಇರಬೇಕು. ಸ್ಥಳ ಕೊಕ್ಕಡ, ಧರ್ಮಸ್ಥಳ. ಓಕೆ, ನಿಮಗೆ ಕೆಲಸ ಇಷ್ಟ ಇದ್ದರೆ ನಿಮ್ಮ ಮಹಿಳೆಯರು ಮಾತ್ರ ಇದರಲ್ಲಿ ನಂಬರ್ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ನಾಲ್ಕು ಎಂಟು ಮೂರು ನಾಲ್ಕು ಒಂದು ಸೊನ್ನೆ ಒಂದು ಮೂರು ಒಂಬತ್ತು. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ ಕಚೇರಿ ಸಹಾಯಕ ಆಫೀಸ್ ಬಾಯ್ ಬೇಕಂತ ಹೇಳಿದರೆ ಮಂಗಳೂರು ಮತ್ತು ಸುತ್ತಮುತ್ತಲಿನ ಪುರುಷ ಅಭ್ಯರ್ಥಿಗಳು ಮಾತ್ರ. ಮತ್ತು ಇಲ್ಲಿ ಸಮಯ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಎಂಟರವರೆಗೆ. ಸ್ಯಾಲರಿ ಹನ್ನೆರಡು ಸಾವಿರ ಮೊದಲ ತಿಂಗಳು. ನಂತರ ನಿಮ್ಮ ಕೆಲಸದ ನೋಡಿದ ನಂತರ ನಿಮಗೆ ಸ್ಯಾಲರಿ ಪ್ಯಾಕೇಜನ್ನು ಜಾಸ್ತಿ ಮಾಡ್ತಾರೆ. ತಕ್ಷಣವೇ ಕೆಲಸಕ್ಕೆ ಸೇರಲು ಸಿದ್ಧರಿರುವಂಥ ಜನ ಬೇಕು. ಉತ್ತಮ ನಡವಳಿಕೆ ಇರಬೇಕು, ಶಿಸ್ತಿನ ಗುಣ ಕೂಡ ಇರಬೇಕು. ಸ್ಥಳ ಸ್ಟೇಟ್ ಬ್ಯಾಂಕ್ ಪ್ರದೇಶ, ಮಂಗಳೂರು ಇದು. ಓಕೆ, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರ್ ಕೊಡ್ತಾ ಇದ್ದೀನಿ, ಒಂಬತ್ತು ಒಂಬತ್ತು ಆರು ನಾಲ್ಕು ಐದು ಎಂಟು ಎರಡು ಆರು ಸೊನ್ನೆ ಐದು. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಸೇಲ್ಸ್ ಅಡ್ವೈಸರ್ ಹುದ್ದೆ. ಇದು ಬೆಂಗಳೂರಿನಲ್ಲಿ. ಇದು ಸಿಲರಿಸ್ ಇನ್ಫಾರ್ಮೇಷನ್ ಪ್ರೈವೇಟ್ ಲಿಮಿಟೆಡು. ಸ್ಥಳ ಸ್ಪೈಸ್ ಗಾರ್ಡನು, ಮರತಹಳ್ಳಿ ಬ್ರಿಡ್ಜು, ಬೆಂಗಳೂರು. ಓಕೆ, ಹುದ್ದೆ ಸೇಲ್ಸ್ ಅಡ್ವೈಸರು. ಅರ್ಹತೆ ಫ್ರೆಷರ್ಸ್ ಬೇಕು ಅಥವಾ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರು ಪರವಾಗಿಲ್ಲ. ಹೊಸಬರಿಗೆ ಇಪ್ಪತ್ತು ಸಾವಿರ ಸಂಬಳ, ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಇಪ್ಪತ್ತ ಎರಡು ಸಾವಿರ ಸಂಬಳ. ಭಾಷೆ ಇಂಗ್ಲೀಷು ಮತ್ತು ಹಿಂದಿ ಗೊತ್ತಿರಬೇಕಂತ ಹೇಳಿದ್ದಾರೆ. ವಾರದ ಆರು ದಿವಸ ಕೆಲಸ, ಒಂದು ದಿವಸ ರಜೆ ಇರುತ್ತೆ.
ಓಕೆ, ವಾಕಿನ್ ಮಾತ್ರ, ಅಂದರೆ ನೀವು ಡೈರೆಕ್ಟಾಗಿ ವರ್ಚುವಲ್ ಕೆಲಸ ಇಲ್ಲ, ಕೇವಲ ವಾಕಿನ್ ಮಾತ್ರ. ತಕ್ಷಣ ಕೆಲಸ ಸೇರಲು ಸಿದ್ಧರು ಇರಬೇಕು. ಓಕೆ, ಅರ್ಜಿ ಸಲ್ಲಿಸಲಿಕ್ಕೆ ನಿಮಗೆ ಇಲ್ಲಿ ಕೆಳಗಡೆ ಇಮೇಲ್ ಕೊಟ್ಟಿದ್ದೀನಿ, ಇಮೇಲ್ ಮುಖಾಂತರ ಕೂಡ ಇದು ಮಾಡ್ಕೋಬಹುದು. ಇಲ್ಲ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ಗೆ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಆರು ಮೂರು ಆರು ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಒಂದು ಏಳು ಎರಡು. ಓಕೆ, ಹಾಗೆ ನಿಮಗೆ ಐದನೇ ಉದ್ಯೋಗ ಬ್ರ್ಯಾಂಡ್ ಪ್ರಮೋಟರ್ ಬೇಕಂತ ಹೇಳಿದರೆ ದೆಹಲಿಯಲ್ಲಿ E Z E perfume brand promoter, South Delhi. Okay, ವೇತನ ಹಿಂದಿನ ಕಂಪನಿ ಸಿ ಟಿ ಸಿ ಆಗಿ ಇಂಟರ್ವ್ಯೂ ಆಧಾರಿತ ನಿರ್ಧಾರ. ನಿಮ್ಮ ನೀವು ಮೊದಲು ಎಲ್ಲಿ ಕೆಲಸ ಮಾಡ್ತೀರಾ ಅದರ ಸ್ಯಾಲರಿಯಿಂದ ನಿಮಗೆ ಜಾಸ್ತಿ ಸ್ಯಾಲರಿನ ಡಿಸೈಡ್ ಮಾಡ್ತಾರೆ. ಓಕೆ, ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಓಕೆ, ಇದು ದೆಹಲಿಯಲ್ಲಿ. ಓಕೆ, ಒಂಬತ್ತು ಎಂಟು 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 ಒಂಬತ್ತು ಒಂದು ಎಂಟು ಏಳು ಮೂರು. ಓಕೆ, ಹಾಗೆ ನಿಮಗೆ ಆರನೇ ಉದ್ಯೋಗ, ಇದು ಪ್ರತಿಷ್ಠಿತ ಸಂಸ್ಥೆಗೆ ಲೆಕ್ಕಾಧಿಕಾರಿ ಅಂದರೆ ಅಕೌಂಟೆಂಟ್ ಎರಡು ಹುದ್ದೆಗಳು ನೇಮಕಾತಿ. ಪುರುಷ ಮತ್ತು ಮಹಿಳೆ ಅಭ್ಯರ್ಥಿಗಳ ಅನುಭವ ಅಗತ್ಯ, ಅಂದರೆ ಅನುಭವ ಕೂಡ ಇರಬೇಕು. ಇದರಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಓಕೆ, ಕ್ವಾಲಿಫಿಕೇಷನ್ ನಿಮಗೆ ಟ್ಯಾಲಿ ಸಾಫ್ಟ್ವೇರ್ ಜ್ಞಾನ ಕಡ್ಡಾಯವಾಗಿರುತ್ತೆ. ಸ್ಥಳ ಹಿರಿಯಡ್ಕ, ಪೆರ್ಡೂರು, ಬೈಲೂರು, ಕಾರ್ಕಳ, ಆತ್ರಾಡಿ ಅಥವಾ ಪರ್ಕಳ ಪ್ರದೇಶದ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತಿದ್ದಾರೆ. ಇಲ್ಲಿ ರಿಸ್ಯೂಮ್, ಈ ಇಮೇಲ್ಗೆ ನೀವು ರಿಸ್ಯೂಮನ್ನು ಕಳಿಸ್ಬೋದು, ಇಲ್ಲಾಂದರೆ ಹೌದು ಇದನ್ನು ಸ್ಪೇಸ್ ಕೊಟ್ಟಿದ್ದೀನಿ, ನೀವು ಡೈರೆಕ್ಟಾಗಿ ಇದನ್ನು ರಿಸ್ಯೂಮ್ ಕಳಿಸ್ಬೋದು. ಹಾಗೆ ನಿಮಗೆ ಏಳನೇ ಉದ್ಯೋಗ Sales executive ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡ್ತಿದ್ದಾರೆ ಮಂಗಳೂರಿನಲ್ಲಿ. ಅನುಭವ ಫ್ರೆಷರ್ಸ್ಗಳು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸಂಬಳ ಹತ್ತರಿಂದ ಹದಿನೈದು ಸಾವಿರ ತನಕ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಮಯ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ. ಓಕೆ, ನಿಮಗೆ ಆಸಕ್ತಿ ಇದ್ದರೆ ಮಂಗಳೂರಿನ ಯಾರೇ ಸ್ಥಳೀಯರಿದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಏಳು ಎಂಟು ಎರಡು ಒಂಬತ್ತು ಒಂಬತ್ತು ಆರು ಒಂದು ಎಂಟು ಆರು ಎರಡು. ಓಕೆ, ಹಾಗೆ ನಿಮಗೆ ಎಂಟನೇ ಉದ್ಯೋಗ ಕಚೇರಿಗೆ ಟೈಪಿಸ್ಟು ಮಹಿಳೆಯರು ಬೇಕಂತ ಹೇಳಿದ್ದಾರೆ. ಇದು ಕುಂದಾಪುರದಲ್ಲಿ ಟೈಪಿಸ್ಟು ಫೀಮೇಲ್ ಮಾತ್ರ. ಹುದ್ದೆಗಳು ಎರಡು ಹುದ್ದೆಗಳು ಖಾಲಿವೆ. ಅರ್ಹತೆ ಅನುಭವ ಇರುವಂಥ ಮಹಿಳಾ ಅಭ್ಯರ್ಥಿಗಳು ಮಾತ್ರ ಅಂತ ಹೇಳಿದ್ದಾರೆ. ಕಂಪ್ಯೂಟರ್ ಹಾಗೂ ಟೈಪಿಂಗ್ನಲ್ಲಿ ನಿಪುಣತೆ ಅಗತ್ಯ ಇರುತ್ತೆ. ಓಕೆ, ಹಾಗೆ ಶಿಸ್ತಿನಿಂದ ಕಾರ್ಯ ಕೆಲಸ ಮಾಡುವಂಥ ಸಾಮರ್ಥ್ಯ ಇರಬೇಕು. ಸಂಬಳ ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖ, ನಿಮ್ಮ ಕೆಲಸದ ಮುಖಾಂತರ ನಿಮಗೆ ಸಂಬಳ ಡಿಸ್ಕಸ್ ಮಾಡ್ತಾರೆ. ಸ್ಥಳ ಕುಂದಾಪುರ. ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ಕೊಡ್ತಿದ್ದೀನಿ, ನೋಟ್ ಮಾಡ್ಕೊಳ್ಳಿ, ಏಳು ಎರಡು ಸೊನ್ನೆ ನಾಲ್ಕು ಮೂರು ಸೊನ್ನೆ ಮೂರು ಸೊನ್ನೆ ಮೂರು ಮೂರು ಈ ನಂಬರನ್ನು ಸಂಪರ್ಕಿಸಬಹುದು. ಓಕೆ, ಹಾಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ.